ನಮಸ್ಕಾರ, ಸಂತೋಷ್ ಮಾತಾಡೋದು, ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ನ ರಾಜ್ಯಾಧ್ಯಕ್ಷರು. ಏನು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮನೋಜ್ ಅವರ ತಂಡ ಯೂನಿವರ್ಸಲ್ ಮಾಧ್ಯಮ ನ್ಯೂಸ್ ಚಾನಲ್ ಅನ್ನೋ ಒಂದು ಹೊಸದಾಗಿ ನ್ಯೂಸ್ ಚಾನಲ್ನ ಓಪನ್ ಮಾಡಿದ್ದಾರೆ. ಯುವ ಪ್ರತಿಭೆಗಳು, ಸಾಧ್ಯವಾದಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಯಾಕೆಂದರೆ ಮಾಧ್ಯಮ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಬಿಸ್ನೆಸ್ ಆಗಿದೆ. ಆ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥ ಚಾನಲ್ಗಳಿಗೆ ಮಟ್ಟ ಹಾಕಬೇಕು ಅಂತ ಅಂದಾಗ ಈ ರೀತಿ ಹೊಸ ಪ್ರತಿಭೆಗಳು, ಹೊಸ ಚಾನಲ್ಗಳ ಅವಶ್ಯಕತೆ ಮುಖ್ಯವಾಗಿರುತ್ತೆ. ಅದರಲ್ಲೂ ಕೂಡ ಮನೋಜ್ ಅವರು ನಮಗೆ ತುಂಬ ಆತ್ಮೀಯರು, ತುಂಬ ಹಳಬರು. ಅದರಲ್ಲೂ ಕೂಡ ಏನಾರು ಹೊಸದಾಗಿ ಸಮಾಜಕ್ಕೆ ಏನಾದ್ರು ಒಂದು ತೋರಿಸ್ಬೇಕು ಅನ್ನೋಂತಹ ವ್ಯಕ್ತಿ, ಅಂಥ ವ್ಯಕ್ತಿ ಈ ಒಂದು ಚಾನಲ್ ಮಾಡ್ತಾ ಇರೋದು ನಿಜವಾಗ್ಲೂ ನನಗೂ ಎಲ್ಲೋ ಒಂದು ಕಡೆ ಖುಷಿ ಆಯಿತು. ಅವರ ಒಂದು ಚಾನಲ್ಲು ತುಂಬ ಅತ್ಯುತ್ತಮವಾಗಿ ಬೆಳೀಲಿ, ಇನ್ನೂ ಹೆಚ್ಚಿನ ರೀತಿ ಅವರ ಒಂದು ಮಾಧ್ಯಮದಲ್ಲಿ ಒಳ್ಳೊಳ್ಳೆ ನ್ಯೂಸ್ಗಳು ಪ್ರಸಾರ ಆಗಲಿ ಮತ್ತು ನೊಂದಿರ್ತಕ್ಕಂಥ ಜನರಿಗೆ ನ್ಯಾಯ ಕೊಡಿಸ್ಲಿ ಅಂತ ತಿಳಿಸ್ತೇನೆ. ಮನೋಜ್ ಅವ್ರಿಗೆ ಶುಭಾಶಯ ಕೋರ್ತಾ ಮತ್ತು ಯೂನಿವರ್ಸಲ್ ಮಾಧ್ಯಮ ನ್ಯೂಸ್ ಚಾನಲ್ಗೂ ಕೂಡ ಶುಭ ಹಾರೈಸ್ತೀನಿ. ಸಾಧ್ಯವಾದಷ್ಟು ಅವರ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅವರ ಒಂದು ವಿಚಾರವಂತಿಕೆಗಳನ್ನ ಶೇರ್ ಮಾಡಿ ಅಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.